ಆಪರೇಟಿವ್ ಸೊಸೈಟೀಸ್ ಡಿ ಸಿ ಸಿ ಬ್ಯಾಂಕಿಂದ ಹಾಕ್ತಾ ಇರೋ ಕರಪ್ಷನ್ ಬಗ್ಗೆ ಈಗಾಗಲೇ ನೀವು ಮಾಧ್ಯಮದವರು ಭಾಳಷ್ಟು ಸುದ್ದಿಗಳು ಮಾಡಿದ್ದೀರ ಹಾಂ ಸಿ ಮೊನ್ನೆ ನಮ್ಮ ಒಬ್ಬರು ಮಿತ್ರರು ಒಂದು ಕಂಪ್ಲೇಂಟ್ ಕೊಟ್ಟಾಗ ಪೊಲೀಸ್ ಎಫ್ ಐ ಆರ್ ಮೂರು ನಾಲ್ಕು ಎಫ್ ಐ ಆರ್ ಏನೋ ಮಾಡಿಸಿದಾರೆ ಬೇರೆ ಬೇರೆ ಸ್ಟೇಷನ್ಸಲ್ಲಿ ಮಾಡಿಸಿದಾಗ ಎಫ್ ಐ ಆರ್ ಆಗಿದೆ ಬಟ್ಟು ಅದಕ್ಕೆ ಸ್ಟೇನೂ ಸಿಕ್ಕಿದೆ ಹೈಕೋರ್ಟಿಂದ ಗೊತ್ತಾಯಿತು ನನಗೆ ಹೈಕೋರ್ಟಿಂದ ಸ್ಟೇನೂ ಸಿಕ್ಕಿದೆ ಹಾಂ ಎಫ್ ಐ ಆರ್ಗೆ ಅಂತ ಬಟ್ ನಾನು ಹೇಳೋದೇನೆಂದರೆ ಈ ಎಸ್ ಎಚ್ ಜಿ ಸಂಘಗಳು ಮಾಡಿದಾಗ ಕೆಲವೊಂದು ಸೊಸೈಟೀಸು ಟೌನಲ್ಲೇ ಇದೆ ಕೆಲವೊಂದು ಈಗ ಸೆಲ್ಫ್ ಹೆಲ್ಪಿಂಗ್ ಗ್ರೂಪ್ ಅಂತ ಹೇಳ್ಬಿಟ್ಟು ಈ ಲೇಡೀಸ್ದು ಸಂಘಗಳು ಮಾಡಿದ್ರಲ್ಲ ಈಗ ಒಂದು ಒಂದು ಸೊಸೈಟಿದು ಉದಾಹರಣೆ ಕೊಡ್ತೀನಿ ಒಂದು ಸೊಸೈಟಿಯಲ್ಲಿ ಏಳ್ನೂರು ಎಸ್ ಎಚ್ ಜಿಸ್ ಆಗಿದೆ ಫಾರ್ ಎಕ್ಸಾಂಪಲ್ ಎಷ್ಟು ಏಳ್ನೂರು ಅಂದರೆ ಏಳ್ನೂರು ಇಂಟು ಟೆನ್ ಅಂದರೆ ಏಳು ಸಾವಿರ ಹೆಂಗಸ್ರದ್ದು ಕೆ ವಿ ಐ ಸಿ ಡಾಕ್ಯುಮೆಂಟ್ಸ್ ಕೆ ವೈ ಸಿ ಡಾಕ್ಯುಮೆಂಟ್ಸ್ ಅಂತಾರಲ್ಲ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡು ರೇಷನ್ ಕಾರ್ಡು ಅದೆಲ್ಲ ಸಬ್ಮಿಟ್ ಮಾಡಿದೆ ಓಕೆನಾ ಇದನ್ನು ಈಗ ಅವ್ರ ಹತ್ರ ಆಲ್ರೆಡಿ ಇರ್ತದೆ ಫೋಟೋಸ್ ಎವರ್ ಇದನ್ನು ಇವರೇ ಎರಡೆರಡು ಮೂರು ಮೂರು ಒಂದೊಂದು ಇದರಲ್ಲಿ ಎತ್ಕೊಂಡು ಇವರೇ ಒಂದು ಫೇಕ್ ಗ್ರೂಪ್ ಕ್ರಿಯೇಟ್ ಮಾಡ್ತಾರೆ ಅದು ಏನೋ ಸೇನ್ಲಿಲ್ಲ ಫೇಕ್ ಗ್ರೂಪ್ ಕ್ರಿಯೇಟ್ ಮಾಡಿ ಆರ್ಡರ್ ಕಾಪಿ ಕಳಿಸ್ತಾರೆ ಯಾರಿಗೆ ಕೋಲಾರಿಗೆ ಇಲ್ಲಿಂದ ಚಿಂತಾಮಣಿ ಬ್ಯಾಂಕಿಂದ ಕೋಲಾರಿಗೆ ಹೋಗುತ್ತೆ ಇದು ಇಷ್ಟು ಇಷ್ಟು ಸಂಘಗಳು ನಾವು ಇದು ಮಾಡಿದ್ದೀವಿ ಇದಕ್ಕೆ ಅಮೌಂಟ್ ರಿಲೀಸ್ ಮಾಡಿ ಅಂತ ಓಕೆನಾ ಅದರಲ್ಲಿ ಏನು ಮಾಡ್ತಾರೆ ಗೊತ್ತಾ ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸೊಸೈಟಿ ಏಯ್ಟಿ ನೈನ್ ಒಂದು ಆರ್ಡರ್ ಕಾಪಿ ಏಯ್ಟಿ ನೈನು ಅದರಲ್ಲಿ ಏಯ್ಟಿ ನೈನಲ್ಲಿ ಅರವತ್ತು ಚಿಲ್ಲರೆ ಫೇಕು ಮಿಕ್ಕಿದ್ದು ಜಿನೇ ಮಿಕ್ಸು ಈ ಮಿಕ್ಸು ಈ ಫೇಕು ಇದಕ್ಕೆ ಹಿಡಿಬೇಕು ಇಲ್ಲಾಂದರೆ ನಾವು ಏನಂತ ಆರ್ಡರ್ ಕಾಪಿ ಜಿನೇನಿದೆಯಲ್ಲ ಕೆಲವೊಂದು ಅಂತಾರೆ ಅವರು ರ್ಯಾಂಡಮ್ ಆಗಿ ತೋರಿಸಿದಾಗ ಜಿನೇನೆ ತೋರಿಸ್ತಾರೆ ಇದರಲ್ಲಿ ಫೇಕ್ ಯಾವುದು ಅಂತ ಕಂಡುಹಿಡಬೇಕು ಅದು ನಾವು ನಾನು ನನ್ನ ಪ್ರಯತ್ನ ಏನಿದೆ ಲಾಸ್ಟ್ ಟೈಮ್ ಅವರು ಬೇರೆ ಯಾರು ನನ್ನ ಪ್ರಯತ್ನ ಅಂತ ಕಂಡು ಹಿಡಿದಿದ್ದೀನಿ ಇದರಲ್ಲಿ ಫೇಕ್ ಯಾವುದಿದೆ ಅಂತ ನಾನು ಚಿಂತಾಮಣಿ ಮ್ಯಾನೇಜರ್ಗೆ ಡಿ ಸಿ ಸಿ ಮ್ಯಾನೇಜರ್ಗೆ ಇದ್ರ ಸಂಬಂಧಪಟ್ಟ ಯಾವ ಅಕೌಂಟ್ಗೆ ದುಡ್ಡು ಹೋಗಿದೆ ಆ ಅಕೌಂಟ್ ಸ್ಟೇಟ್ಮೆಂಟು ಕೊಡಿ ಅಂತ ನಾನು ನಾನು ಅರ್ಜಿ ಹಾಕಿದ್ದೀನಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅದು ಕೊಟ್ಟಿದ ತಕ್ಷಣ ಇದು ಇದನ್ನೇನಂತಾರ ಗೊತ್ತಾ ಲೋನ್ ಬೆನಿಫಿಷರಿ ಯಾರು ನಿಮಗೆ ಗೊತ್ತಿಲ್ಲ ನಿಮ್ಮ ಹೆಸರು ಲೋನ್ ಆಗ್ತಿದೆ ನಿಮ್ಮ ಮನೇಲಿ ಹೇಗಿದ್ದೀರಾ ಈಗ ಯಾರೋ ಒಂದು ಸುಜಾತನೋ ಪದ್ಮಾವತಿನೋ ಕಲ್ಯಾಣಿನೋ ಏನೋ ಮಂಜುಳಾನೋ ದೀಪಿಕಾನೋ ಒಂದು ಹೆಸರು ಇರ್ತದೆ ಕರೆಕ್ಟಾ ನಿಮ್ಮ ಇರ್ತೀರಿ ನಿಮ್ಮ ಹೆಸರು ಲೋನ್ ನಡೀತದೆ ನಿಮ್ಗೆ ಗೊತ್ತಿಲ್ಲ ಅದು ದುಡ್ಡು ಇವರು ಇಲ್ಲ ಯಾವಾಗಿಂದ ಸ್ಟಾರ್ಟ್ ಆಯಿತು ಇದು ಅಂದರೆ ಎಲೆಕ್ಷನ್ ಮುಂಚೆ ಕುಮಾರಸ್ವಾಮಿಯವರು ಚಿಂತಾಮಣಿಗೆ ಬಂದಾಗ ನಾನು ಸಿ ಎಮ್ ಆದರೆ ಎಸ್ ಎಚ್ ಜಿ ಲೋನು ಮಾಫಿ ಮಾಡ್ತೀನಿ ಅಂತ ಹೇಳಿದ್ರು ಆವಾಗ ಇಲ್ಲಿ ಒಬ್ಬ ಮ್ಯಾನೇಜರ್ ಇದ್ದ ನಮ್ಮ ಡಿ ಸಿ ಸಿ ಬ್ಯಾಂಕಲ್ಲಿ ಸರ್ ನಾನು ಹೇಳ್ತೀನಿ ಇದು ಈ ಮೇಲೆ ಈಗ ನಾಗರಾಜ್ ಅಂತ ಐದು ಎಫ್ ಐ ಆರ್ ಆಗಿದೆ ಎಷ್ಟು ಐದು ಎಫ್ ಐ ಆರ್ ಎಲ್ಲ ಎಫ್ ಐ ಆರ್ ಅಲ್ಲೂ ನಾಗರಾಜ್ ಕಾಮನ್ ಪರ್ಸನ್ ಡಿ ಸಿ ಸಿ ಬ್ಯಾಂಕಲ್ಲಿ ಯಾವುದೇ ಹಗರಣ ಆಗಲಿ ನಾಗರಾಜ್ ಕಾಮನ್ ಅವ್ನ ಯಾರೋ ಸೂಪರ್ವೈಸರು ಸಂತೋಷ ಏನೋ ಯಾರ ಅವ್ನು ಕಾಮನ್ ಪರ್ಸನ್ ಇವರೆಲ್ಲ ಸೇರಿ ಆ ಬ್ಯಾಂಕ್ನ ಹಾಳು ಮಾಡಿಬಿಟ್ರು ಸರ್ ಅಫೀಷಿಯಲ್ಸ್ಗೆ ಗೊತ್ತು ಈ ಹಣ ನಾವು ಕರೆಕ್ಟ್ ಎಸ್ ಎಚ್ ವರ್ಗಾವಣೆ ಮಾಡ್ತಾ ಇದ್ದೀವ ಇಲ್ಲ ನಕಲಿ ಅಕೌಂಟ್ಗೆ ವರ್ಗಾವಣೆ ಮಾಡ್ತಿದ್ರು ಎಲ್ಲ ಗೊತ್ತು ಯಾವಾಗ ನಕಲಿ ಅಕೌಂಟ್ಗೆ ಹೊರಗಣ ವರ್ಗಾವಣೆ ಆಗುತ್ತೆ ದುಡ್ಡು ಇಟ್ ಈಸ್ ಕಾಲ್ಡ್ ಇಂಗ್ಲೀಷಲ್ಲಿ ಸಿಫಿನಿಂಗ್ ಆಫ್ ಫಂಡ್ಸ್ ಅಂತಾರೆ ಅದನ್ನು ಸಿಫಿನಿಂಗ್ ಆಫ್ ಫಂಡ್ಸ್ ಇಸ್ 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 ಇ ಸಾರ್ಟ್ ಆಫ್ ಕ್ರೈಮ್ ನೋಡಿ ಸಿಫಿನಿಂಗ್ ಆಫ್ ಫಂಡ್ಸ್ ಮಾಡಿದ ತಕ್ಷಣ ಅದನ್ನು ನೆಕ್ಸ್ಟು ಇವ್ರು ಮಾಡೋದೇ ಲಾಂಡ್ರಿಂಗ್ ಆಫ್ ಮನಿ ಮನಿ ಲಾಂಡ್ರಿಂಗ್ ಅಂತಾರಲ್ಲ ನೀವು ಇಡೀ ಎನ್ಫೋರ್ಸ್ಮೆಂಟ್ ಡೈರೆಕ್ಟ್ರೇಟು ಮಾಡ್ತಾವಲ್ಲ ಕೇಸಸ್ಸು ಇದಕ್ಕೆ ರೆಸ್ಪೆಕ್ಟಿವ್ ಇದು ಶಿಫನಿಂಗ್ ಆಫ್ ಫಂಡ್ಸ್ ನಿಮ್ಮ ಅಕೌಂಟ್ಗೆ ದಾಖಲೆ ಟ್ರಾನ್ಸ್ಫರ್ ಮಾಡಿಕೊಂಡು ಯಾರ್ದು ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತಾರಲ್ಲ ಇದನ್ನು ಇವರು ಇದನ್ನು ಲೀಗಲ್ ಅಂತರ ಅವ್ನು ಮುಖವಾಡ ಕೊಡಕ್ಕೆ ಹೋಗ್ತಾರೆ ಆ ಲೀಗಲ್ ಮುಖವಾಡ ಕೊಡಕ್ಕೆ ಹೋಗೋದನ್ನು ಲಾಂಡ್ರಿಂಗ್ ಆಫ್ ಮನಿ ಅಂತಾರೆ ಓಕೆನಾ ಸೊ ದಿಸ್ ಈಸ್ ಎ ಫಿಟ್ ಆ್ಯಂಡ್ ಸೂಟಬಲ್ ಕೇಸ್ ಫಾರ್ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಇದು ಲೋಕಲ್ ಪೊಲೀಸು ಅವದೇ ನಾನು ಹೇಳ್ತೀನಿ ಲಾಸ್ಟ್ ಟೈಮು ಇದೇ ನಾಗರಾಜ್ ಮೇಲೆ ಎರಡು ಕೋಟಿ ಮೂವತ್ತು ಎಂಟು ಲಕ್ಷದ್ದು ಇಪ್ಪತ್ತ್ಮೂರು ಲಕ್ಷದ್ದು ಮಿಸ್ಅಪ್ರಾಪ್ರೇಟ್ ಮಾಡಿದ್ದಾರೆ ಅಂತ ನಾನು ಎಮ್ ಡಿಗೆ ನಾನು ಪತ್ರ ಬರೆದಿದ್ದೀನಿ ಎಮ್ ಡಿ ಮೇಡಮು ಯಾರು ಶೀಲಾ ಅಂತ ಪ್ರೆಸೆಂಟ್ ಎಮ್ ಡಿ ಕೋಲಾರ ಡಿ ಸಿ ಶಿ ಬ್ಯಾಂಕ್ ಎಮ್ ಡಿ ಮೇಡಮು ಶೋಕಾಸ್ ನೋಟಿಸ್ ಕೊಟ್ಟಿದ್ದರು ಆತನಿಗೆ ಅಪ್ಪ ನೀನು ಹಣ ದುರ್ಬಳಕೆ ಮಾಡಿದ್ದೀನಿ ಕರೆಕ್ಟಾ ಸರ್ ಆ ಶೋಕಾಸ್ ನೋಟಿಸ್ಗೆ ಆತ ಮ್ಯಾನೇಜರ್ ರಿಪ್ಲೈ ಕೊಟ್ಟಿದ್ದಾನೆ ರಿಪ್ಲೈಲಿ ಹೇಳ್ತಾನೆ ನಲ್ವತ್ತು ದಿನ ಕಾಲಾವಕಾಶ ಕೊಡಿ ನಿಮ್ಮ ದುಡ್ಡೆಲ್ಲ ಕಟ್ಬಿಡ್ತೀನಿ ನಾನು ತಿಂದಿರೋದು ನಿಜ ಅಂತ ಆ ಪತ್ರ ಸಮೇತ ನಾನು ಕೊಟ್ಟಿದ್ದೀನಿ ಮೇಡಮ್ಗೆ ಆಗ ನಿಮ್ಮ ಬ್ಯಾಂಕಲ್ಲಿ ನಿಮ್ಮ ಒಬ್ಬ ಮ್ಯಾನೇಜರು ದುಡ್ಡು ಅಂತ ನಿಮಗೆ ವಿಚಾರ ಗೊತ್ತಾಯ್ತು ನೀವು ಎಫ್ ಆರ್ ಮಾಡಿಸ್ಬೇಕಿಲ್ಲ ನೀವು ಮಾಡಬೇಕಿತ್ತಲ್ಲ ಮಾಡಲಿಲ್ಲ ನೀವು ಎಫ್ ಆರ್ ಮಾಡಲಿಲ್ಲ ಆಯಿತು ನೀವು ಮಾಡಲಿಲ್ಲ ನೀವು ಮಾಡಿ ಮಾಡಿ ಅಂತ ನಾನು ಎರಡು ಪತ್ರ ಬರೆದಿದ್ದೀನಿ ನಿಮಗೆ ಕನ್ಫೇಷನ್ ಲೆಟ್ರ್ ಹಾಕಿ ಆಗಲೂ ನೀವು ಮಾಡಲಿಲ್ಲ ನಾನು ಆವಾಗ ಏನು ಮಾಡಿದೆ ಇವರು ಅಂತ ಹೇಳ್ಬಿಟ್ಟು ನಾನು ಲೋಕಾಯುಕ್ತ ಬರ್ತೀನಿ ಲೋಕಾಯುಕ್ತ ವಿಚಾರ ಬಿಡಿ ಅದು ಹೇಳ್ತಾರಲ್ಲ ಲೇಮ್ ಡಕ್ ಅಂತಾರೆ ಇಂಗ್ಲೀಷಲ್ಲಿ ಸರ್ ಜೂನಲ್ಲಿ ಹಾಕಿರೋದನ್ನು ಇನ್ನೂ ಸ್ಕೂಟ್ನಿಯಲ್ಲೇ ಇದೆ ನನ್ನ ಅಪ್ಲಿಕೇಶನ್ ಹಾಂ ಇಷ್ಟೇ ಹೇಳ್ತಾ ಇದ್ದೀನಲ್ಲ ಲೋಕಾಯುಕ್ತ ಈಗ ಇಂಡಿಪೆಂಡೆಂಟ್ ಬಾಡಿ ನೀವು ಅನ್ಕೊತಾ ಇರ್ಬೋದು ಇಟ್ಸ್ ಎ ಲೇಮ್ ಡಕ್ ಅಲ್ಲಿ ಎಲ್ಲ ವೇಕೆನ್ಸೀಸು ಮ್ಯಾಕ್ಸಿಮಮ್ ಫುಲ್ಫಿಲ್ ಆಗಿದೆ ಎಲ್ಲ ಉಪಲೋಕಾಯುಕ್ತನೂ ಫುಲ್ ಆಗಿದ್ದಾರೆ ಲೋಕಾಯುಕ್ತ ಅವರು ಇದ್ದಾರೆ ಬಟ್ಟು ಪ್ರೋಸೆಸ್ ಭಾಳ ಸ್ಲೋ ಆಗೋದು ಎಲ್ಲಿ ಲೋಕಾಯುಕ್ತ ಈಗ ಆ ವಿಚಾರ ನಾನು ಮಾಡಿದ ತಕ್ಷಣ ಅದೇ ಒಂದು ನ್ಯೂಸ್ ಪೇಪರಲ್ಲಿ ಕೋಲಾರಲ್ಲಿ ಬರ್ತದೆ ಇದೇ ಶೀಲಾ ಎಂ ಡಿ ಮೇಡಮ್ ಖಾತೆಗೆ ಆರ್ ಟಿ ಜಿ ಎಸ್ ಮಾಡಿಸ್ಕೊಂಡಿದ್ದಾರೆ ಐದು ಲಕ್ಷ ರೂಪಾಯಿ ಈ ವಿಚಾರದಲ್ಲಿ ಅಂತ ಲಂಚನ ಆರ್ ಟಿ ಜಿ ಎಸ್ ಮೂಲಕ ಮೂಲ ಪಡೆದಿದ್ದಾರೆ ಅಂತ ಒಂದು ನ್ಯೂಸ್ ಪೇಪರ್ನಲ್ಲಿ ಒಂದು ಅಕೌಂಟ್ ನಂಬರ್ ಸಮೇತ ಒಂದು ಸ್ಟೇಟ್ಮೆಂಟ್ ಬರ್ತದೆ ಆ ಯಾರು ಕಾಪಾಡೋಕ್ಕೆ ಈತ ನಾಗರಾಜ್ ಕಾಪಾಡಕ್ಕೆ ಆಯಿತು ಮೊನ್ನೆ ಯಾರೋ ಪೊಲೀಸ್ ಸ್ಟೇಷನಲ್ಲಿ ಎಫ್ ಆರ್ ಎಸ್ ಕೊಟ್ಟರಲ್ಲ ನೀವು ಎಂ ಡಿ ಅವನು ಯಾರು ಕೂತಿದ್ದಾನಲ್ಲಿ ಸಲೀಂ ಅಹಮದ್ ಅಂತ ಅವ್ರು ಯಾರು ಓ ಅದೇ ಐ ಮೀನ್ ಅಡ್ಮಿನಿಸ್ಟ್ರೇಟರ್ ಗೊತ್ತಿಲ್ವಾ ನಿಮಗೆ ನಿಮ್ಮ ಬ್ಯಾಂಕಲ್ಲಿ ಏನೇನು ಹಗರಣ ನಡೀತದೆ ಯಾರೋ ಒಬ್ಬ ಪಬ್ಲಿಕ್ ಬಂದು ನಿಮ್ಗೆ ಎಚ್ಚರಿಕೆ ಮಾಡೋರಿಗೂ ನಿಮ್ಗೆ ಎಚ್ಚರಿಕೆ ಆಗಲ್ವಾ ಅವರೇ ಹೋಗಿ ಎಫ್ ಐ ಆರ್ ಮಾಡಬೇಕಾ ನಿಮ್ಮ ಇಲಾಖೆಯಲ್ಲಿ ನಿಮ್ಮ ಮನೆಯಲ್ಲಿ ಏನೋ ಕಳತನ ಆಗಿರೋ ಬಗ್ಗೆ ನಿಮಗೆ ನಾವು ಎಚ್ಚರ ತರಿಸಿದ್ರು ನೀವು ಹೋಗಿ ಎಫ್ ಐ ಆರ್ ಮಾಡೋಕ್ಕೆ ನಿಮಗೆ ತಾಕತ್ತಿಲ್ವಾ ನಿಮ್ಮ ಬೆಂಗಳೂರು ಹೆಡ್ ಅವರು ನಿಮಗೆ ಎಲ್ಲ ರೀತಿಯ ಸಹಕಾರ ಕೊಡ್ತಿದ್ದಾರಲ್ಲ ಕರಪ್ಷನಲ್ಲಿ ಯಾರ್ಯಾರು ಹಂಚ್ಕೊತಿ ದುಡ್ಡು ಈಗ ಒಂದು ಟೌನಲ್ಲಿ ಯಾವುದೋ ಒಂದು ಸೊಸೈಟಿ ಇದೆ ಹೇಳ್ತಾ ಇದೀನಲ್ಲ ಅರವತ್ತು ಚಿಲ್ಲರೆ ಎಸ್ ಎಚ್ ಜಿ ಗ್ರೂಪ್ಸು ಹತ್ರ ಹತ್ರ ಮೂರು ಕೋಟಿ ಚಿಲ್ಲರೆ ದುಡ್ಡು ಯಾರು ಅಕೌಂಟ್ಗೆ ಹೋಗಿದ್ದೀ ದುಡ್ಡು ಇಲ್ಲಿರೋ ಗೊತ್ತಿಲ್ಲ ಆ ಚಿಂತಾಮಣಿ ಇಲ್ಲಿರೋ ಮ್ಯಾನೇಜರ್ ಯಾರು ಅಕೌಂಟ್ ದುಡ್ಡು ಹೋಗಿದ್ದೆ ಅಂತ ನಾವು ಹೇಳ್ತಾ ಇದ್ದೀವಲ್ಲ ನೋಡ ಯಾ ತೆಗೆದು ನೋಡು ದುರುಪಯೋಗ ಆಗಿದರೆ ಏನು ಮಾಡಬೇಕು ಕಂಪ್ಲೇಂಟ್ ಕೊಡಬೇಕು ತಾನೇ ನೀವೇ ಯಾರಾದರೂ ಬಂದು ಕಂಪ್ಲೇಂಟ್ ಕೊಡ್ತಾವ್ರಾ ಇಲಾಖೆಯವರು ಪಬ್ಲಿಕ್ಕೇ ಇವ್ರ ಮೇಲೆ ಎಫ್ ಆರ್ ಗು ಮಾಡಿಸ್ಬೇಕಾ ನೀವು ಹೋಗಿ ಸ್ಟೇಗಳು ತೊಗೊಂಬರೋದು ಹಾಂ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ನೀವು ವ್ಯವಹಾರ ಮಾಡೋದು ಅಲ್ಲಿ ಅಲ್ಲಿ ಕೋಲಾರವ್ರು ಹೋಗಿದ್ದಾನೆ ಖಲೀಮುಲ್ಲ ಬಾಲಾಜಿ ಈಗ ಮೊನ್ನೆ ಆಗಿರೋ ಎಫ್ ಆರ್ ನೀವು ರೆಸಿಗ್ಲೆಲ್ಲ ಇದೆ ನಮ್ಮ ಪ್ರತಾಪ್ ಮಾಡಿಸಿದ್ರು ಎಫ್ ಎಲ್ಲಿ ಖಲೀಮುಲ್ಲಾ ಬಾಲಾಜಿ ಆ ಲಾಸ್ಟು ಮಂಜುಳಾ ಅಂತ ಎಮ್ ಡಿ ಇದ್ದರು ನೀವೆಲ್ಲ ಈ ಬೋಗಸ್ಸು ಸಂಘಗಳಿಗೆ ಸೈನ್ ಹಾಕಿರೋದು ಇದು ಈ ಆರ್ಡ್ ಕಾಫೀಸ್ಗೆಲ್ಲ ನೀವೆಲ್ಲ ಸೈನ್ ಹಾಕಿರೋದು ನಿಮ್ಗೆ ಗೊತ್ತಿಲ್ಲ ಇದು ಬೋಗಸ್ ಅಂತ ಆಯಿತು ಇವಾಗ ಇದಾರಲ್ಲ ಎಮ್ ಡಿ ಶೀಲಾ ಆ ಫೋನ್ ತೆಗಿಯಲ್ಲ ಸರ್ ನೀವಾಗಿ ನೀವು ಮಾಡಲ್ಲ ಜನ ಏನಾದರೂ ಹೇಳಿದೆ ಹಿಂಗಿದೆ ಅಂತ ಎವಿಡೆನ್ಸ್ ತೊಗೊಂಡೋದ್ರೆ ಆವಾಗಲೂ ನೀವು ಮಾಡಲ್ಲ ಏನು ಒತ್ತಡ ಇದೆ ನಿಮಗೆ ಯಾಕೆ ನೀವು ಮಾಡಲ್ಲ ಏನು ದುಡ್ಡು ಹಾಂ ದುಡ್ಡು ಆಸೆ ಅಷ್ಟೇ ತಾನೇ ನೀವು ಇವತ್ತು ಐದು ಲಕ್ಷ ಆರ್ ಟಿ ಜಿ ಎಸ್ ತೊಗೊಂಡಿದ್ದೀರಲ್ಲ ಅದ್ರ ಬಗ್ಗೆ ಏನಾದರೂ ನೀವು ಉತ್ತರ ಹೇಳಿದ್ದೀರಾ ನೀವೇನು ಆಕಾಶದಿಂದ ಬಂದಿದ್ದೀರಾ ಆರ್ ಎಂಟಿ ಪಬ್ಲಿಕ್ ಸರ್ವೆಂಟ್ ಪಬ್ಲಿಕ್ ಸರ್ವೆಂಟ್ ತಾನೇ ನೀವು ಏನಿದೆ ನಿಮಗೆ ಕಾನ್ಸ್ಟಿಟ್ಯೂಷನಲ್ಲಿ ಡೆಫಿನೇಷನ್ ನಿಮ್ಗೆ ಪ್ರಿವೆನ್ಶನ್ ಆಫ್ ಕೊರಕ್ಷನ್ ಆಕ್ಟಲ್ ಏನು ಡೆಫಿನೇಷನ್ ಇದೆ ಕರ್ನಾಟಕ ಲೋಕಾಯುಕ್ತ ಆಕ್ಟಲ್ ಇದೆ ಯು ಆರ್ ಸರ್ವೆಂಟ್ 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 ಅಗೇನ್ ಯು ಆರ್ ಪಬ್ಲಿಕ್ ಸರ್ವೆಂಟ್ ನೀವು ಎಷ್ಟು ಹಿಡಿದ್ರು ಯು ಆರ್ ಪಬ್ಲಿಕ್ ಸರ್ವೆಂಟು ನೀವೇನು ಆಕಾಶದಿಂದ ಬಂದು ಏಲಿಯನ್ ನೀವು ರಾಜರಲ್ಲ ಇದು ರಾಜ ತನ ಇಲ್ಲಿ ನಡೀತಲ್ಲ ಇಟ್ಸ್ ಡೆಮಾಕ್ರೆಸಿ ಎವ್ರಿ ಒನ್ ಹ್ಯಾಸ್ ದ ರೈಟ್ ಟು ಕ್ವಶನ್ ಯು ಯು ವಿಲ್ ಕ್ವೆಶನ್ ಯು ಹಂಡ್ರೆಡ್ ಟೈಮ್ಸ್ ತೌಸಂಡ್ ಟೈಮ್ಸ್ ಯು ಹ್ಯಾವ್ ಟು ಆನ್ಸರ್ ಹಾಂ ಒಂದು ಉತ್ತರ ಕೊಡಲ್ಲ ಒಂದು ಒಂದು ಎಫ್ ಐ ಆರ್ ಈ ಇಲಾಖೆಯವರು ಇದು ಭಾಳ ನಾಚಿಕೆ ಸಂಗತಿ ಇದು ಡಿ ಸಿ ಸಿ ಬ್ಯಾಂಕು ಇಲ್ಲಿಂದ ಹಿಡಿದು ಕೋಲಾರವರೆಗೂ ಅವ್ರ ಉದ್ದೇಶ ತಿಳಿದು ಒಂದು ಎಫ್ ಆರ್ ಅವರಾಗ ಅವ್ರು ಮಾಡಿಸಿಲ್ಲ ಪಬ್ಲಿಕ್ಕೇ ಬರಬೇಕಾ ಪಬ್ಲಿಕ್ಕಿಗೆ ಬಂದರೆ ನೀವು ದಬ್ಬಾ ದಬ್ಬಾಳಿಕೆ ಮಾಡ್ತೀರ ಪಬ್ಲಿಕ್ ಮೇಲೆ ಆ ನಾಗರಾಜ್ ನೀವು ನೋಟ್ ಮಾಡಿ ಈ ನಾಗರಾಜ್ಗೆ ಮಾಹಿತಿ ಇಲ್ದಿರ ಈ ಯಾವ ಲೋನ್ಸ್ ಆಗಲಿ ಮ್ಯಾನೇಜರೇ ಫಂಡ್ಸ್ ಎಲ್ಲ ಡೈವರ್ಟ್ ಮಾಡಿರೋದು ಮ್ಯಾನೇಜರ್ ಹಂಡ್ರೆಡ್ ಪರ್ಸೆಂಟ್ ಅವ್ನಿಗೆ ಗೊತ್ತಿಲ್ಲದಿರ ಮ್ಯಾನೇಜರ್ ನಿಮ್ಗೆ ಗೊತ್ತಾಗುತ್ತಲ್ರಿ ಯಾರು ಅಕೌಂಟಿಗೆ ಏನು ಕಳಿಸಿದ್ದೀವಂತ ಹಾಂ ಅವನು ಖುದ್ದು ಎರಡು ಕೋಟಿ ತಿನ್ಬಿಟ್ಟಿದ್ದ ಅದು ನಿಮ್ಗೆ ಮುಚ್ಚಕ್ಕೆ ಹೋಗ್ತೀರಾ ಅಲ್ಲಿ ಬರಲಿ ಲೋಕಾಯುಕ್ತಲ್ಲಿ ಲೇಟ್ ಆಗ್ತಾಯಿದೆ ಪ್ರಕ್ರಿಯೆ ಮುಂದೆ ನಡೀತದೆ ಆವಾಗ ನೀವು ಉತ್ತರ ಕೊಡಬೇಕು ಶೀಲಾ ಮೇಡಮ್ ಅವರೇ ಐದು ಲಕ್ಷ ಆರ್ ಟಿ ಜಿ ಎಸ್ ಯಾವ ವಿಚಾರದಲ್ಲಿ ಬಂದಿದೆ ಅದು ನೀವು ಲೋಕಾಯುಕ್ತಕ್ಕೆ ಲೆಕ್ಕ ಕೊಡಬೇಕು ಸಂದರ್ಭ ಬರ್ತದೆ ಸರ್ ಇದು ಈಗ ನನಗೆ ಒಂದು ಸೊಸೈಟಿ ಸಿಕ್ಕಿದೆ ನಾವು ಆಧಾರ ತಕ್ಕ ತತ್ವದಲ್ಲಿ ನಾವು ಮಾತಾಡೋದು ಇದರಲ್ಲಿ ನಾನು ಫೇಕ್ ಯಾವುದು ಅಂತ ನಾನು ರೆಕಗ್ನೈಸ್ ಮಾಡಿಸ್ಕೊಂಡಿದ್ದೀನಿ ಅದು ಅಷ್ಟು ಸುಲಭವಾಗಿ ಗೊತ್ತಾಗಲ್ಲ ಭಾಳ ಇನ್ನರ್ ಇನ್ಫಾರ್ಮೇಷನ್ ತೊಗೊಂಡೆ ಗೊತ್ತಾಗುತ್ತೆ ರೆಕಗ್ನೈಸ್ ಮಾಡಿದಾಗ ಅರವತ್ತು ಚಿಲ್ಲರೆ ಯಾವುದೋ ಫೇಕ್ ಇದೆ ಅಂತ ಅದು ಮೂರು ಕೋಟಿ ಲೆಕ್ಕ ಬರ್ತದೆ ಒಂದು ಎಸ್ ಜಿಗೆ ಐದು ಲಕ್ಷ ಅಲ್ವಾ ಆ ಲೆಕ್ಕ ಹಾಕೊಂಡ್ರೆ ಅದು ಮೂರು ಮೂರು ಕೋಟಿ ಚಿಲ್ಲರೆ ಬರ್ತದೆ ನಾನು ಇದ್ರದ್ದು ಫಾರ್ ಶೀಟ್ ಕೇಳಿದ್ದೀನಿ ಯಾರಿಗೆ ಮ್ಯಾನೇಜರ್ ಚಿಂತಾಮಣಿ ಮ್ಯಾನೇಜರ್ಗೆ ನಾನು ಆರ್ ಟಿ ಏನು ಹಾಕಿದ್ದೀನಿ ಕೊಡಲೇಬೇಕು ಅದು ಆರ್ ಟಿ ಐ ಬ್ಯಾಂಕವರು ಅದು ದಾಖಲೆ ಕೊಡಲೇಬೇಕು ನಾನು ಆರ್ ಟಿ ಹಾಕಿ ಆಲ್ರೆಡಿ ಹದಿನೈದು ಇಪ್ಪತ್ತು ದಿನ ಆಗಿದೆ ಇದು ಸಿಕ್ಕಿದ ತಕ್ಷಣ ಖಂಡಿತವಾಗೂ ಈ ಲೋಕಲ್ ಪೊಲೀಸ್ ಅವ್ರು ಏನು ಮಾಡ್ತಾರೆ ಎಲ್ಲೋ ಗೊತ್ತಿಲ್ಲ ಇಟ್ಸ್ ಎ ಕ್ಲಿಯರ್ ಕೇಸ್ ಆಫ್ ಶಿಫಿನಿಂಗ್ ಆಫ್ ಫಂಡ್ಸ್ ಆ್ಯಂಡ್ ಲಾಂಡ್ರಿಂಗ್ ಆಫ್ ಮನಿ ಇಟ್ ಅಮೌಂಟ್ಸ್ ಅಮೌಂಟ್ಸು ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆ್ಯಕ್ಟ್ ಇದ್ರ ತಕ್ಕದಲ್ಲೇ ಇವ್ರ ಮೇಲೆ ಇಡಿಯಲ್ಲೇ ಇವರು ಇವ್ರ ಮೇಲೆ ಕಂಪ್ಲೇಂಟ್ ಆಗಬೇಕಿರೋದು ಹಂಡ್ರೆಡ್ ಪರ್ಸೆಂಟ್ ಅದು ಫಾಸ್ಟ್ ಸ್ಟೇಟ್ಮೆಂಟ್ ಸಿಕ್ಕಿದ ತಕ್ಷಣ ನಾವು ಇ ಡಿ ಸಂಪರ್ಕದಲ್ಲಿ ನಾನು ಹೋಗ್ತೀನಿ ಡಿ ಕೇಸ್ ಮಾಡೋದು ನನಗೇನು ಹೊಸದಲ್ಲ ಐ ಆಮ್ ಓನ್ಲಿ ಪರ್ಸನ್ ಇನ್ ಚಿಂತಾಮಿ ಮೊದಲು ಇ ಡಿ ಕೇಸಸ್ ಎಲ್ಲ ನಾನು ಯಾವುದಾದ್ರೂ ಆಗಿದೆ ಅಂದರೆ ಚಿಂತಾವನೆಯಲ್ಲಿ ಬಹುಶಃ ನಾನು ಭಾಳಷ್ಟು ಮಾಡಿದ್ದೀನಿ ಐ ಆಮ್ ವೆರಿ ಫೆಮ್ಯುಲಿಯರ್ ವಿತ್ ಡಿಪಾರ್ಟ್ಮೆಂಟ್ ಆ್ಯಂಡ್ ದ ಲಾ ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆ್ಯಕ್ಟಲ್ಲಿ ನೋಡಿ ಈಗ ಆ ದುಡ್ಡನ್ನ ಇವರು ಇವರು ಏನು ಪ್ರಾಪರ್ಟೀಸು ಇಲ್ಲ ಏನು ಮಾಡ್ತಾರಲ್ಲ ದಟ್ ಈಸ್ ಕಾಲ್ಡ್ ಪ್ರೊಸೀಡ್ ಆಫ್ ಕ್ರೈಮ್ ಅಂತಾರೆ ಈಗ ಯಾವುದೋ ದುಡ್ಡು ಇಲ್ಲಿಗಲ್ ದುಡ್ಡನ್ನ ಇವ್ರು ಲೀಗಲಿಟಿ ಮಾಡಿ ಏನೋ ದಂಧೆಗಿಳಿದಾರಲ್ಲ ದಟ್ ಈಸ್ ಕಾಲ್ಡ್ ಪ್ರೊಸೀಡ್ ಆಫ್ ಕ್ರೈಮ್ ಅಂತಾರೆ ಅದನ್ನು ಇದು ಇದು ಪ್ರಿವೆನ್ಸ್ ಆಫ್ ನಾವು ಮನಿ ಲಾಂಡ್ರಿಂಗ್ ಆಗ್ತಿದೆ ಪ್ರೊಸೀಡ್ ಆಫ್ ಕ್ರೈಮ್ ಈಸ್ ಈಸ್ ಎ ನ ಫ್ರೆಂಡ್ಸ್ ಬೈ ಇಟ್ ಸೆಲ್ಫ್ ಅರ್ಥ ಆಗ್ತದೆ ಯಾರು ನೀವು ಲೀಗಲ್ ಮಾಡಕ್ಕೆ ಹೋಗೋದು ಜನರದ್ದು ಗದ್ದಾಕೆ ಸೊ ಪ್ರೊಸೀಡ್ ಆಫ್ ಕ್ರೈಮ್ ಇಲ್ಲಿ ಮೂರು ಆಗಿದೆ ಸಿಫಿನಿಂಗ್ ಆಫ್ ಫಂಡ್ಸ್ ಆಗಿದೆ ಲಾಂಡ್ರಿಂಗ್ ಆಫ್ ಮನಿ ಆಗಿದೆ ಪ್ರೊಸೀಡ್ ಆಫ್ ಕ್ರೈ ಕ್ರೈಮ್ ಆಗಿದೆ ಸೊ ಮೂರು ತತ್ವದಲ್ಲಿ ಇಟ್ಸ್ ಎ ಫಿಟ್ ಕೇಸ್ ಫಾರ್ ಎನ್ಫೋರ್ಸ್ಮೆಂಟ್ ಡೈರೆಕ್ಟೆಡ್ ಆ್ಯಂಡ್ ವಿ ವಿಲ್ ಅಪ್ರೋಚ್